ಇವತ್ತು ಬೈಲ್ಕೋನೆನಹಳ್ಳಿಲಿ ಐವತ್ತು ಲಕ್ಷದೊಂದು ರಸ್ತೆ ಮಾಡಿದ್ದಾರೆ. ಮತ್ತು ಮಾಚವಳ್ಳಿಲಿ ಒಂದು ಐವತ್ತು ಲಕ್ಷದೊಂದು ರಸ್ತೆ. ಅದರಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಮೊದಲು ಪೂಜೆ ಮಾಡಿರೋದು ನಮ್ಗೆ ತುಂಬ ಖುಷಿಯಾಗಿದೆ. ಆಮೇಲೆ ವಾಣಿ ಮೇಡಮ್ ಅವರು ಹೆಣ್ಮಕ್ಳಿಗೆಲ್ಲ ತುಂಬ ಉತ್ತೇಜನ ಕೊಟ್ಟು ಟೈಲರಿಂಗ್ ತರಬೇತಿ ಅವರೇ ಕೊಡಿಸಿ ಅವರೇ ಮಿಷಿನ್ ಕೊಟ್ಟು ಒಂದು ಉದ್ಯೋಗ ಕಲ್ಪನೆ ಮಾಡಿಕೊಟ್ಟಿದ್ದಾರೆ.
ಯಾಕೆಂದರೆ ಎಸ್ ಆರ್ ವಿಶ್ವನಾಥ್ ಅಭಿವೃದ್ಧಿ ಮಾಡೋದ್ರಲ್ಲಿ ಈ ಇಡೀ ನಮ್ಮ ಎಮ್ ಎಲ್ ಎಗಳು ಏನು ಬರ್ತಾರೆ ಅದರಲ್ಲಿ ನಂಬರ್ ಒನ್.
ಮೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮ ಪಂಚಾಯಿತಿ ಒಳಪಡುವ ಗ್ರಾಮಗಳಿಗೆ ರಸ್ತೆ ಮತ್ತು ಚರಂಡಿಯ ಅಭಿವೃದ್ಧಿ, ಗಿಡ್ಡೇನಹಳ್ಳಿ ನೂತನ ಸ್ತ್ರೀಶಕ್ತಿ ಭವನ, ಪಿಳ್ಳಹಳ್ಳಿ ಗ್ರಾಮದಲ್ಲಿ ಐಟಿಐ ಕಾಲೇಜು ಕಟ್ಟಡ ಗುದ್ದಲಿ ಪೂಜೆ, ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಮಾತನಾಡಿ, ಗ್ರಾಮದ ಅಭಿವೃದ್ಧಿಗೆ ಸಂಪೂರ್ಣ ಪಣತೊಟ್ಟಿದ್ದೇನೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತೇನೆ ಎಂದು ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಅನೇಕ ಮುಖಂಡರು, ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಇವತ್ತು ಬೈಲ್ಕೋನೆನಹಳ್ಳಿಲಿ ಐವತ್ತು ಲಕ್ಷದೊಂದು ರಸ್ತೆ ಮಾಡಿದ್ದಾರೆ. ಮತ್ತು ಮಾಚವಳ್ಳಿಲಿ ಒಂದು ಐವತ್ತು ಲಕ್ಷದೊಂದು ರಸ್ತೆ ಬೇರೆ ಪಂಚಾಯತಿಲಿ ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತೇ ಫಸ್ಟ್ ಪೂಜೆ ನಡೀತಾ ಇರೋದು. ಯಾಕಂದರೆ ಗೌರ್ಮೆಂಟು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಇದುವರೆಗೂ ಯಾವ ಕಾಂಗ್ರೆಸ್ ಎಮ್ ಎಲ್ ಎಗಳು ಸಹಿತ ಪೂಜೆ ಮಾಡಿಲ್ಲ. ಅದರಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಮೊದಲು ಪೂಜೆ ಮಾಡಿರೋದು ನಮ್ಗೆ ತುಂಬ ಖುಷಿಯಾಗಿದೆ. ಯಾಕೆಂದರೆ ಅವರು ಕೆಲಸದ ಬಗ್ಗೆ ರಾತ್ರಿ ಎಲ್ಲ ಚಿಂತೆ ಮಾಡ್ತಿರ್ತಾರೆ, ನಮ್ಮ ಏರಿಯಾ ಹೆಂಗಿದೆ, ಎಲ್ಲಿ ಫಂಡ್ ಹಾಕಬೇಕು, ಏನು ಕೆಲಸ ಮಾಡಬೇಕು ಅಂತ. ಸುಮಾರು ಮೂರು ಮೂರು ಸತಿಯಿಂದ ನಾನು ಮೆಂಬರ್ ಆಗಿದ್ದೀನಿ. ಇದು ಮೂರನೇ ಸತಿ. ನಮ್ಮ ಏರಿಯಾಕ್ಕೆ ಸುಮಾರು ನೂರಾರು ಕೋಟಿಗಳು ತಂದು ಅನುದಾನನ ತುಂಬ ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಕಷ್ಟು ಬೋರ್ಗಳು ಬೋರ್ಗಳು ಕೊಟ್ಟಿದ್ದಾರೆ. ಆಮೇಲೆ ಸಿ ಸಿ ಮೋರಿಗಳು ಮಾಡಿದ್ದಾರೆ. ಆಮೇಲೆ ವಾಣಿ ಮೇಡಮ್ ಅವರು ಹೆಣ್ಮಕ್ಳಿಗೆಲ್ಲ ತುಂಬ ಉತ್ತೇಜನ ಕೊಟ್ಟು ಟೈಲರಿಂಗ್ ತರಬೇತಿ ಅವರೇ ಕೊಡಿಸಿ ಅವರೇ ಮಿಷಿನ್ ಕೊಟ್ಟು ಒಂದು ಉದ್ಯೋಗ ಕಲ್ಪನೆ ಮಾಡಿಕೊಟ್ಟಿದ್ದಾರೆ. ಇದರಿಂದ ಸರ್ವತೋಮುಖವಾಗಿ ನಮ್ಮ ಏರಿಯಾ ಯಲಹಂಕ ಕ್ಷೇತ್ರದಲ್ಲಿ ನಮ್ಮ ದಾಸನಪುರ ಹೋಬಳಿ, ಅದರಲ್ಲೂ ಮಾಚವಳ್ಳಿ ಗ್ರಾಮ ಪಂಚಾಯತಿಲಿ ಸರ್ವತೋಮುಖವಾಗಿ ತುಂಬ ಚೆನ್ನಾಗಿ ಕೆಲಸಗಳು ನಡೀತಿದೆ. ಇನ್ನೂ ಸುಮಾರು ಲೇಔಟ್ಗಳೆಲ್ಲ ತುಂಬ ಫಾರ್ಮೇಷನ್ ಆಗ್ತಾ ಇರೋದ್ರಿಂದ ರಸ್ತೆಗಳಾಗಬೇಕು, ಸ್ವಲ್ಪ ಮೋರಿಗಳಾಗಬೇಕು. ನೀರಿನ ಸಮಸ್ಯೆ ಅಷ್ಟಾಗಿ ಇಲ್ಲ ನಮಗೆ. ಮೊನ್ನೆ ಇಷ್ಟು ಬಿಸಿಲಿದ್ರೂ ಸಹಿತ ಅಡ್ಜಸ್ಟ್ ಮಾಡ್ಕೊಂಡು ನೀರು ಬಿಟ್ಟಿದ್ದೀವಿ, ಎಲ್ಲೂ ಟ್ಯಾಂಕರಲ್ಲಿ ಹೊಡೆಸಿಲ್ಲ.
ನೀರಿನ ಸಮಸ್ಯೆ ಇದ್ದಿರಲ್ಲಿ ಕಮ್ಮಿ ಆಗಿದೆ. ರಸ್ತೆಗಳು ಮತ್ತು ಮೋರಿಗಳು ಮತ್ತು ಸಿ ಸಿ ಮೋರಿಗಳು ಸ್ವಲ್ಪ ಆಗಬೇಕು. ಅವ್ರು ಮಾಡಿಕೊಡ್ತಾರೆ ಅಂತ ನಂಬಿಕೆ ನಮಗಿದೆ, ಮಾಡಿಕೊಟ್ಟೇ ಕೊಡ್ತಾರೆ. ಅದರಲ್ಲಿ ಈ ಸತಿ ಗೌರ್ಮೆಂಟ್ ಸರ್ಕಾರ ಎಲ್ಲ ಬಿಟ್ಟಿ ಭಾಗ್ಯಗಳು ಕೊಟ್ಬಿಟ್ಟು ಎಲ್ಲ ಅನುದಾನಗಳೇ ಕೊಡ್ತಿಲ್ವಲ್ಲ, ಸ ಆದಷ್ಟು ಆ ಬಿಟ್ಟಿ ಭಾಗ್ಯಗಳೆಲ್ಲ ಅವಶ್ಯ ಅವಶ್ಯಕತೆ ಇರೋರಿಗೆ ಕೊಡಲಿ, ಬೇಡ ಅನ್ನಲ್ಲ. ಅವಶ್ಯಕತೆ ಇಲ್ದವ್ರಿಗೆಲ್ಲ ಕೊಟ್ಟು ಗೌರ್ಮೆಂಟ್ ದುಡ್ಡು ವೇಸ್ಟ್ ಮಾಡೋದ್ಕಿಂತ ರಸ್ತೆಗಳು ಕಾಮಗಾರಿಗಳು ಮಾಡಿದ್ರೆ ಒಳ್ಳೇದು ಅನ್ಸ್ತದೆ ನನ್ನ ಅನಿಸಿಕೆ ಅಷ್ಟೆ.
ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರಿಗೆ ಫಸ್ಟನಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಎಸ್ ಆರ್ ವಿಶ್ವನಾಥ್ ಅಭಿವೃದ್ಧಿ ಮಾಡೋದ್ರಲ್ಲಿ ಈ ಇಡೀ ನಮ್ಮ ಎಮ್ ಎಲ್ ಎ ಎಗಳು ಏನು ಬರ್ತಾರೆ ಅದರಲ್ಲಿ ನಂಬರ್ ಒನ್, ಯಾವುದೇ ಕೆಲಸ ಕಾರ್ಯ ಆಗ್ಬೋದು. ಹಾಗಾಗಿ ನಮ್ಮ ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ ಇದುವರೆಗೂ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಬಂದ ಮೇಲೆ ನಮ್ಗೆ ಅಭಿವೃದ್ಧಿ ಕಡೆ ಸ್ವಲ್ಪ ಎಲ್ಲ ಕುಂಠಿತ ಆಗಿದೆ. ಅದನ್ನು ನಿಭಾಯಿಸಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ ಮೇಲೆ ಮೇಲೆ. ಹಾಗಾಗಿ ಇವತ್ತು ಪೂಜೆ ಮಾಡಿದ್ದೀವಿ. ಐವತ್ತು ಲಕ್ಷ ರೂಪಾಯಿದು ಒಂದು ಕಾಮಗಾರಿ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ. ಕಾಮಗಾರಿ ಇನ್ನೇನು ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ, ಇವತ್ತೇ ಸ್ಟಾರ್ಟ್ ಆಗ್ತಾಯಿದೆ. ಇನ್ನೊಂದು ಹದಿನೈದು ದಿನದಲ್ಲಿ ಕಾಮಗಾರಿ ಕಂಪ್ಲೀಟ್ ಆಗ್ತದೆ. ನಾನು ಗ್ರಾ ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಸರ್.
ಇವತ್ತು ಪಿಳ್ಳಳ್ಳಿ ಗ್ರಾಮದಲ್ಲಿ ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ಸರ್ಕಾರಿ I T I ಕಾಲೇಜನ್ನು ನಿರ್ಮಾಣ ಮಾಡಲು ಇವತ್ತು ಶಂಕುಸ್ಥಾಪನೆ ಮಾಡಲಾಯಿತು. ಸ್ಥಳೀಯ ಶಾಸಕರ ಒಂದು ಬೆಂಬಲದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೀವಿ. ಇದು ಸುಮಾರು ಹತ್ತು ವರ್ಷದಿಂದನೂ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೋರಾಟ ನಡೆಸಿತ್ತು. ಜಾಗ ನಮ್ಮ ಶಾಸಕರಾದಂಥ ವಿಶ್ವನಾಥ್ರವರ ಆಶೀರ್ವಾದದಿಂದ ಇವತ್ತು ಒಂದೂವರೆ ಎಕರೆ ಜಾಗ ದೊರಕಿದೆ. ಆದ್ದರಿಂದ ಇವತ್ತು ಆ ಜಾಗಕ್ಕೋಸ್ಕರ ಮೂರು ಕೋಟಿ ಇಂಥ ಈ ಕಷ್ಟಕರ ಸಂದರ್ಭದಲ್ಲೂ ಮೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಇನ್ನು ಎರಡು ವರ್ಷದಲ್ಲಿ ಈ ಕಾಮಗಾರಿ ಮುಕ್ತಾಯಗೊಳ್ಳಲಿದೆ. ಸ್ಥಳೀಯ ಎಲ್ಲ ಗ್ರಾಮೀಣ ಮಕ್ಕಳಿಗೆ ಅನುಕೂಲವಾಗೋ ರೀತಿ ಕೆಲಸಗಳು ಇಲ್ಲಿ ನಡೆಯುತ್ತದೆ. ಎಲ್ಲ ಶಾಲಾ ಮಕ್ಕಳು ಇನ್ನು ದೂರ ಹೋಗಿ I T I college ತರಬೇತಿ ಪಡೆಯೋ ಬದಲು ಸ್ಥಳೀಯವಾಗಿ ಹತ್ತಿರದಲ್ಲೇ ಒಂದು I T I ತರಬೇತಿ ಪಡ್ಕೊಳೋದಕ್ಕೆ ಅನುಕೂಲ ಆಗಿದೆ ಅಂತ ಈ ಸಂದರ್ಭ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಇದರಲ್ಲಿ ಅಭ್ಯರ್ಥಿಯಾಗಿ ಡಾಕ್ಟರ್ ಸುಧಾಕರ್ ಅವರು ಅತ್ಯಂತ ಬಹುಮತಗಳಿಂದ ಗೆದ್ದಿದ್ದಾರೆ. ಅವರಿಗೆ ಇವತ್ತೊಂದು ಮಾದನಾಯಕನಹಳ್ಳಿಯಲ್ಲಿ ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆದ್ದರಿಂದ ಎಲ್ಲ ಕಾರ್ಯಕರ್ತರು ನಾವೆಲ್ಲ ಅಲ್ಲಿಗೆ ಹೋಗ್ಬ ಹೋಗೋದ್ರಿಂದ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ಎಲ್ಲರೂ.